ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದಿಂದ ರಾಜ್ಯ ಮಾಧ್ಯಮ ವಕ್ತಾರರಾಗಿ ದಾವಣಗೆರೆ ಜಿಲ್ಲೆಯ ಟಿ ಶ್ರೀನಿವಾಸ್ ನೇಮಕ. ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದಿಂದ ರಾಜ್ಯ ಮಾಧ್ಯಮ ವಕ್ತಾರರಾಗಿ ದಾವಣಗೆರೆ ಜಿಲ್ಲೆಯ ಶ್ರೀಯುತ ಟಿ ಶ್ರೀನಿವಾಸ್ ರವರಿಗೆ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಆರ್ ಧರ್ಮಸೇನಾರವರು ಆದೇಶ ಪತ್ರವನ್ನು ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಮರೇಶ್, ಕೆಪಿಸಿಸಿ ಮಾಧ್ಯಮ ಶ್ರೀ ರಘುನಾಥ್ ದೊಡ್ಡೇರಿ, ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ಉಪಾಧ್ಯಕ್ಷರಾದ ಕನ್ನಿರಾಮ್ ರಾಥೋಡ್, ಎಐಸಿಸಿ ರಾಜ್ಯ ಉಸ್ತುವಾರಿಗಳಾದ ಶ್ರೀಯುತ ನೇಮಿಯ ರಾಜ್, ರಾಜ್ಯ ಸಂಚಾಲಕರಾದ ಎಂ ಪನ್ನೀರ್ ಸೆಲ್ವಂ ಹಾಗೂ ಕಾಳಯ್ಯ, ಇತರೆ ಪದಾಧಿಕಾರಿಗಳು, ಮಾಧ್ಯಮ ವಕ್ತಾರರು ನೇಮಕಾತಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಇವತ್ತು ಮಾಧ್ಯಮ ವಕ್ತಾರರ ಸಭೆಯನ್ನು ಮಾಡಿದ್ವಿ. ರಾಜ್ಯದಲ್ಲಿ ಈಗ 37 ಜನ ವಕ್ತಾರನಾಗಿ ಮಾನ್ಯ ನೇಮಿರಾಜರವರು ಆದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ 17 ಜನಕ್ಕೆ ನಾವು ಹೊಸದಾಗಿ ಆದೇಶ ಪತ್ರ ಕೊಟ್ಟಿದ್ದೀವಿ ಮತ್ತು ಯಾವ ರೀತಿಯಲ್ಲಿ ನೀವು ಪಕ್ಷದಲ್ಲಿ ವಕ್ತಾರರ ಕೆಲಸ ಮಾಡಬೇಕನ್ನೋದನ್ನ ಕೂಡ ಹೇಳಿದ್ದೀವಿ. ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮೇನ್ ಕಾಂಗ್ರೆಸ್ಲಿರ್ತಕ್ಕಂಥವ್ರು ಮುಂದಿನ ದಿನದಲ್ಲಿ ನಮ್ಮ SC ಘಟಕದ ವಕ್ತಾರನು ಕೂಡ ಜೊತೆಲಿ ಸೇರಿಸಿ ಅವ್ರನ್ನ ಸಭೆ ಕರೀಬೇಕು ಅಂತೇಳಿ ಅವ್ರಿಗೂ ಕೂಡ ಮನವಿ ಮಾಡಿದ್ವಿ. ಸೊ ಹಾಗಾಗಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಸಕ್ರಿಯರಾಗಬೇಕು ವಕ್ತಾರರುಗಳು ಕೂಡ ಅಂತೇಳಿ ಅದನ್ನು ಹೇಳಿದ್ವಿ. ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮ ವಕ್ತಾರಿಬ್ಬರು ಜೊತೆಯಲ್ಲಿ ಕೆಲಸ ಮಾಡಬೇಕನ್ನೋದನ್ನು ಕೂಡ ಹೇಳಿದ್ದೀವಿ. ಸೊ ಹಾಗಾಗಿ ಇವತ್ತು ಭಾಳ ಎಲ್ಲ ವಿಚಾರಗಳಲ್ಲೂ ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ ಮಾಧ್ಯಮ ವಕ್ತಾರರುಗಳು ಕೆಲಸ ಮಾಡ್ತಾಯಿದ್ದಾರೆ. ಎಲ್ರಿಗೂ ಕೂಡ ನನಗೆ ತುಂಬ ಅವರ ಕೆಲಸ ತೃಪ್ತಿ ತಂದಿದೆ ಮತ್ತು ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರ ಪ್ರಮುಖ ಪಾತ್ರ ಏನು ವಹಿಸ್ಬೇಕು ಬಸವರು?
ಏನಿಲ್ಲ, ನಮಗೆ ಪರಿಶಿಷ್ಟ ಜಾತಿನಲ್ಲಿ ಏನು ಸಮಸ್ಯೆಗಳಿರ್ತದೆ ಮತ್ತು ನಮ್ಮದೇ ಆದಂಥದ್ದು ಈಗ AICCಯಿಂದ ರಾಹುಲ್ ಗಾಂಧಿ ಸಾಹೇಬ್ರದ್ದಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದ್ದಿರ್ಬೋದು, AICCಯಿಂದನೂ ಸಾಕಷ್ಟು ವಿಚಾರಗಳು ನಮ್ಮ KPCCಗೆ ಬರ್ತದೆ. KPCCಲೂ ಕೂಡ ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಂಥವ್ರನ್ನ ತೇಜವಧೆ ಮಾಡ್ತಕ್ಕಂಥದ್ದಿರ್ಬೋದು, ಮೊನ್ನೆ ದಲಿತರ ಬಗ್ಗೆ ಮುನಿರತ್ನರವರು ಹಗುರವಾಗಿ ಮಾತನಾಡಿರೋಂಥದ್ದಿರ್ಬೋದು, ಇಂಥದ್ದೆಲ್ಲನೂ ಕೂಡ ಬಂದಾಗ ನಾವು ನಮ್ಮ ಮಾಧ್ಯಮ ವಕ್ತಾರರುಗಳಿಗೆ ವಿಚಾರಗಳನ್ನ ಮುಟ್ಟಿಸ್ತೀವಿ. ಅವರು ಭಾಳ ಸಮಂಜಸವಾಗಿ ಸಮರ್ಥವಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ವಿಚಾರ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕಂಪ್ಲೇಂಟ್ಸ್ ಮಾಡಿದ್ದೀವಿ. ಕೆಲವು ಕಡೆ FIR ಆಗಿದೆ, ಕೆಲವು ಕಡೆ ಬರೀ ಸಾಧಾರಣ ಕಂಪ್ಲೇಂಟ್ ಆಗಿದೆ. ಮತ್ತು ಜಿಲ್ಲಾವಾರಿನಲ್ಲಿ ಮಾಡಿದ್ದಾರೆ, ರಾಜ್ಯ ಮಟ್ಟದಲ್ಲಿ ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ನಾನೇ ಪ್ರೆಸ್ ಮೀಟ್ ಮಾಡಿದ್ದೀನಿ. ಎಲ್ಲ ವಿಭಾಗಗಳಿಗಿಂತಲೂ ಅತಿ ಹೆಚ್ಚು ಗಮನ ಸೆಳೆದಂಥದ್ದು ಪರಿಶಿಷ್ಟ ಜಾತಿ ವಿಭಾಗ, ನಮ್ಮ SC ವಿಭಾಗ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ಇದು ಏನು ಭಾಳ ಯುಗ ಯುಗಾಂತಗಳಿಂದನೂ ಕೂಡ ನೀವು ನಾವು ಹಿಂದೆ ನಮ್ಮ ದ್ವಾಪರ ಯುಗ, ತ್ರೇತಾಯುಗ ಕೂಡ ನೀವು ನೋಡಿ, ಆ ಯುಗದಿಂದನೂ ಕೂಡ ಈ ಜಾತೀಯತೆಗಳು ಬಂದ್ಬಿಟ್ಟಿದೆ. ಅದರಲ್ಲೂ ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ, ನಮ್ಮ ಕರ್ನಾಟಕದಲ್ಲಿ ಅಂಥ ಮಹನೀಯ ಬಸವಣ್ಣನವರನ್ನೇ ನಾವು ಓಡಿಸಿ ಜಾತಿಯನ್ನು ಉಳಿಸ್ಕೊಂಡಿರ್ತಕ್ಕಂಥ ರಾಜ್ಯ ನಮ್ಮದು. ಹಾಗಾಗಿ ಜಾತೀಯತೆ ಈಗ ನೀವೇನೇ ಒಬ್ಬ ವ್ಯಕ್ತಿನ ಗುರುತಿಸ್ಬೇಕಂದ್ರೆ ಜಾತಿಯಿಂದನೇ ಗುರುತಿಸ್ಬೇಕು, ಸರ್ಕಾರಿ ಸವಲತ್ತುಗಳನ್ನು ಜಾತಿಯಿಂದನೇ ಕೊಡಬೇಕಾಗ್ತದೆ. ಪ್ರತಿಯೊಂದಕ್ಕೂ ಕೂಡ ಒಬ್ಬ ವ್ಯಕ್ತಿನ ಹೆಸರು, ಅವನ ಗುಣ ಸ್ವಭಾವ ನೋಡೋದಕ್ಕಿಂತ ಮುಂಚೆ ಜಾತಿಯನ್ನು ನೋಡ್ತಕ್ಕಂಥ ವ್ಯವಸ್ಥೆ ಬಂದಿದೆ. ಹಾಗಾಗಿ ಅದನ್ನು ನಾವು ಏನೂ ಕೂಡ ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಒಟ್ಟಾರೆ ಜಾಗೃತಿಗೊಳ್ಬೇಕು ಅಂತ ಹೇಳ್ತಾಯಿದ್ದೀರಿ.
ಸರ್, ಜಾಗೃತಿ ಅಂತ ಅನ್ನೋದಕ್ಕಿಂತ ಎಲ್ರಿಗೂ ಕೂಡ ಯಾವುದೇ ಒಬ್ಬ ಮನುಷ್ಯನ ನೋಡಿದಾಗ ಇವರೊಬ್ಬ ಮನುಷ್ಯ ಅಂತ ಹೇಳಬೇಕು. ಒಂದು ಹೆಸರಿನಿಂದ, ಜಾತಿ ಹೆಸರಿನಿಂದ ಅಥವಾ ಒಬ್ಬ ಹುಟ್ಟಿನಿಂದ ಅದನ್ನು ನೀವು ಅವನಿಗೆ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ, ಅವನಿಗೆ ತೇಜೋವಧೆ ಆಗದ ರೀತಿಯಲ್ಲಿ, ಅವನನ್ನು ಕುಗ್ಗಿಸುವಿಕೆ ಅಂತ ನಾವೇನು ಹೇಳ್ತೀವೋ ಆ ರೀತಿಯಲ್ಲಿ ಆಗದೇ ರೀತಿಯಲ್ಲಿ ನಾವು ಸಮಾಜವನ್ನು ಕಟ್ಟೋದ್ರಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗ್ತದೆ ಸರ್.